ಇತ್ತ ಹೈಕೋರ್ಟ್ನಲ್ಲಿ ಮುಡಾ ಪ್ರಕರಣದ ಅರ್ಜಿ ವಿಚಾರಣೆಯನ್ನ ಕೈಗೆತ್ತಿಕೊಂಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಮೇಲ್ಮನವಿ ಅರ್ಜಿ ವಿಚಾರಣೆ ನಡೀತಾ ಇದೆ. ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಅರ್ಜಿ ವಿಚಾರಣೆ ಶುರುವಾಗಿದೆ. A4 Devaraju ಪರ ವಕೀಲ ದುಷ್ಯಂತ್ ವಾದವನ್ನ ಮಂಡಿಸ್ತಾ ಇದ್ದಾರೆ. ಮುಡಾಗೆ ಸಂಬಂಧಪಟ್ಟಂತೆ ಅನೇಕ ಆರೋಪಗಳು ಈಗಾಗಲೇ ಕೇಳಿ ಬರ್ತಾ ಇದ್ದಾವೆ. ಈ ಮುಡಾ ಕೇಸ್ಗೆ ಸಂಬಂಧಿಸಿದಂತೆ ED, lokayukta ಅಧಿಕಾರಿಗಳು ಈಗಾಗಲೇ ದಾಳಿ ಮಾಡಿ ಅನೇಕ ದಾಖಲೆಗಳನ್ನ ಕಲೆ ಹಾಕಿದ್ದಾರೆ. ಜೊತೆಗೆ ಇವತ್ತು 3 ಅರ್ಜಿಗಳ ವಿಚಾರಣೆ ಇವತ್ತು ಕೋರ್ಟ್ನಲ್ಲಿರುವಂಥದ್ದು. ಹೈಕೋರ್ಟ್ನಲ್ಲಿ ಮುಡಾ ಪ್ರಕರಣದ ಅರ್ಜಿಯ ವಿಚಾರಣೆ ಈಗ ಶುರುವಾಗಿದೆ. A4 Devaraju ಪರ ಹಿರಿಯ ವಕೀಲ ದುಷ್ಯಂತ್ ಅವರು ಈಗ ವಾದವನ್ನ ಮಂಡಿಸ್ತಾ ಇದ್ದಾರೆ. 2004ರಲ್ಲಿ ಒಬ್ಬ ರೈತ ಸಿಎಂ ಕುಟುಂಬಸ್ಥರಿಗೆ ಈ ಜಮೀನು ಏನ್ ಸೇರಿತ್ತು ಅದಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಮುಡಾದಲ್ಲಿ ಜಮೀನು ಒತ್ತುವರಿ ಆಗಿದ್ರಿಂದ ಹಿಡಿದು ಸೈಟ್ ಹಂಚಿಕೆಯವರೆಗೂ ಕೂಡ ಏನೆಲ್ಲ ಡೆವಲಪ್ಮೆಂಟ್ಸ್ಗಳಾಗಿದ್ದಾವೋ ಅದೆಲ್ಲದಕ್ಕೂ ಸಂಬಂಧಪಟ್ಟಂತೆ ವರದಿ ಕೊಡಿ ಅಂತ ಈಗಾಗಲೇ ನ್ಯಾಯಾಲಯ ಕೂಡ ಸೂಚನೆಯನ್ನ ಕೊಟ್ಟಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದ್ ಕಡೆ ED ಅಧಿಕಾರಿಗಳು ತನಿಖೆ ನಡೆಸ್ತಾ ಇದ್ದಾರೆ, ಮತ್ತೊಂದ್ ಕಡೆ lokayukta ಅಧಿಕಾರಿಗಳು ತನಿಖೆ ನಡೆಸ್ತಾ ಇದ್ದಾರೆ. A4 Devaraju ಮನೆ ಮೇಲೂ ಕೂಡ ದಾಳಿಯನ್ನ ನಡೆಸಲಾಗಿತ್ತು. ಅವರ ಮನೆಯಲ್ಲಿದ್ದಂತ ಒಂದಷ್ಟು ದಾಖಲೆಗಳನ್ನ ಪಡ್ಕೊಂಡಿದ್ರು. A4 Devaraju ಏನಿದ್ದಾರೆ ಒಂದಷ್ಟು ದಾಖಲೆಗಳ ಬ್ಯಾಗನ್ನೇ ತೆಗೆದುಕೊಂಡು ಬಂದು ತನಿಖೆಗೆ ಹಾಜರಾಗಿದ್ರು. ಅದನ್ನು ಕೂಡ ನೀವು ಗಮನಿಸಿದ್ದೀರಾ. ಸದ್ಯಕ್ಕೆ ಈಗ ಹೈಕೋರ್ಟ್ನಲ್ಲಿ ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರು ಸಲ್ಲಿಸಿದ್ದಂತ ಮೇಲ್ಮನವಿ ಮತ್ತೆ ಈ ಕೇಸನ್ನ ಸಿಬಿಐಗೆ ಕೊಡ್ಬೇಕಾ ಅನ್ನುವಂಥ ಅರ್ಜಿ, ಇವೆಲ್ಲವೂ ಕೂಡ ಇವತ್ತು ಒಟ್ಟು 3 ಅರ್ಜಿಗಳು ಇವತ್ತು ವಿಚಾರಣೆಗೆ ಬರಲಿವೆ. ಸದ್ಯಕ್ಕೆ ಈಗ ಸಿಎಂ ಸಿದ್ದರಾಮಯ್ಯನವರ ಮೇಲ್ಮನವಿಯ ಅರ್ಜಿ ವಿಚಾರಣೆ ನಡೀತಾ ಇದೆ. ಈಗ A4 ಈ ಪ್ರಕರಣದಲ್ಲಿ 4ನೇ ಆರೋಪಿ ಆಗಿರುವಂತಹ ದೇವರಾಜು ಪರ ವಕೀಲ ದುಷ್ಯಂತ್ ಅವರು ವಾದವನ್ನ ಮಂಡಿಸ್ತಾ ಇದ್ದಾರೆ. ಈ ಪ್ರಕರಣ ಅಂತ ಬಂದಾಗ ಇತ್ತೀಚೆಗೆಂದಲ್ಲ, ಇದು 2004ರಿಂದ ಹಿಡಿದು 2024ರವರೆಗೂ ಕೂಡ ಯಾವ್ಯಾವ ಇಲಾಖೆಯಲ್ಲಿ ಅಧಿಕಾರಿಗಳು ಚೇಂಜ್ ಆಗಿದ್ದಾರೆ ಅದೆಲ್ಲದ್ರ ಬಗ್ಗೆ ಕೂಡ ಈಗಾಗಲೇ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಒಟ್ಟು 400 ಪುಟಗಳ ವರದಿಯನ್ನ ಕೂಡ ಈಗಾಗಲೇ lokayukta SP ಏನಿದ್ದಾರೆ ದುಷ್ಯಂತ್, SP Udesh ಅವರು ಈಗಾಗಲೇ ವರದಿಯನ್ನ ರೆಡಿ ಮಾಡಿಟ್ಕೊಂಡಿದ್ರು. ಆ ವರದಿ ಮತ್ತೊಂದು ಕಡೆ ಈಗ ಸಿದ್ದರಾಮಯ್ಯನವರ ಮೇಲ್ಮನವಿ ಅರ್ಜಿ, ಇನ್ನೊಂದ್ ಕಡೆ ಕೇಸ್ನ ಸಿಬಿಐಗೆ ವಹಿಸ್ತಾರ, ಇವೆಲ್ಲವೂ ಕೂಡ ಇವತ್ತು ಕೋರ್ಟ್ನಲ್ಲಿ ನಿರ್ಧಾರವಾಗುತ್ತೆ. ಸದ್ಯಕ್ಕೆ ಈಗ ಸಿದ್ದರಾಮಯ್ಯನವರ ಮೇಲ್ಮನವಿಗೆ ಸಂಬಂಧಪಟ್ಟಂತೆ ಏನು ಅರ್ಜಿ ಇದೆ ಅದನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ Siddaramaiah ನವರು ಏನ್ ಪ್ರಶ್ನೆ ಮಾಡಿದ್ರು, ಈಗಾಗಲೇ ರಾಜ್ಯಪಾಲರೇನು ನೋಟಿಸ್ ಅನ್ನ ಕೊಡೋದ್ರ ಮೂಲಕ Siddaramaiah ನವರು ತನಿಖೆಗೆ ಹಾಜರಾಗಬೇಕು ಅಂತ ಹೇಳಿದ್ರಲ್ಲ, ಅದನ್ನ ಪ್ರಶ್ನೆ ಮಾಡಿ Siddaramaiah ನವರು ಅರ್ಜಿಯನ್ನ ಹಾಕೊಂಡಿದ್ರು. ಅದಾದ ಬಳಿಕ ಕೋರ್ಟ್ಗೆ ಅಥವಾ ಏನು ತನಿಖೆಗೆ ನೀವು ಹಾಜರಾಗಿ ಅಂತ ಕೋರ್ಟ್ ಈಗಾಗಲೇ ಆದೇಶವನ್ನ ಕೊಟ್ಟಿತ್ತು. ಅದರ ಪ್ರಕಾರ Siddaramaiah ನವರು ತನಿಖೆಯನ್ನು ಕೂಡ ಫೇಸ್ ಮಾಡಿದ್ದಾರೆ. ಬಟ್ ಈಗ ಈ ಕೇಸ್ನಲ್ಲಿ ಈ ತನಿಖೆಗೆ ಅಂತಾನೆ ಬಿಡ್ತಾ ಇಲ್ಲ, ಅಲ್ಲಿಗೆ ಮುಗ್ದಿಲ್ಲ ಇದು. Siddaramaiah ನವರು ರಾಜೀನಾಮೆ ಕೊಡಬೇಕು ಅಂತೇಳಿ ಬಿಜೆಪಿ ಜೆಡಿಎಸ್ ನಾಯಕರು ಪ್ರತಿಭಟನೆ ಮಾಡಿದ್ರು, ಹೋರಾಟ ಮಾಡಿದ್ರು ಬೆಂಗಳೂರಿನಿಂದ ಮೈಸೂರುವರೆಗೂ. ಹಾಗಾಗಿ ಇವೆಲ್ಲವೂ ಕೂಡ ಇರೋದ್ರಿಂದ Siddaramaiah ನವರು ರಾಜೀನಾಮೆ ಕೊಡ್ಬೇಕಾ, ಹಾಗಾದ್ರೆ ಯಾಕೆ ರಾಜೀನಾಮೆ ಕೊಡಬೇಕು ಅನ್ನುವಂಥ ಪ್ರಶ್ನೆ ಇದೆ. ಹಾಗಾಗಿ ಇವೆಲ್ಲದಕ್ಕೂ ಕೂಡ ಉತ್ತರ ಸಿಗಬೇಕು ಅಂದ್ರೆ Siddaramaiah ನವರು ಕಾನೂನಾತ್ಮಕವಾಗಿ ಹೋರಾಟವನ್ನ ಮಾಡಲೇಬೇಕಿದೆ. ಹಾಗಾಗಿ ಇವತ್ತು ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ನಡೀತಾ ಇರುವಂಥ ಅರ್ಜಿ ವಿಚಾರಣೆ ಏನಿದೆ, ಈ ಸಂದರ್ಭದಲ್ಲಿ ಕೋರ್ಟ್ನಿಂದ ಯಾವ ಆದೇಶ ಬರುತ್ತೆ ಅದನ್ನ ನೋಡ್ಬೇಕಿದೆ. ಈಗ ಸದ್ಯಕ್ಕೆ A4 Devaraju ಪರವಾಗಿರುವಂತಹ ವಕೀಲ ದುಷ್ಯಂತ್ ಅವರು ವಾದವನ್ನ ಮಂಡಿಸ್ತಾ ಇದ್ದಾರೆ. ಅವರ ಪಾಯಿಂಟ್ಸ್ಗಳು ಏನಾಗಿರುತ್ತೆ ಅದನ್ನ ನೋಡ್ಬೇಕಿದೆ. lokayukta ಪೊಲೀಸರ ಸ್ಥಿತಿಗತಿ ವರದಿಯನ್ನ ಕೇಳಿದೆ. ಈಗಾಗಲೇ ಹೈಕೋರ್ಟ್ನಲ್ಲಿ ಸಿಎಂ ಪತ್ನಿಯ ಮುಡಾ ಹಗರಣದ ವಿಚಾರಣೆ ಕೂಡ ಆರಂಭವಾಗಿರೋದು. ಹೈಕೋರ್ಟ್ನಲ್ಲಿ ಮುಡಾ ಸಂಬಂಧ 2 ಅರ್ಜಿಗಳ ವಿಚಾರಣೆ ನಡೀತಾ ಇರೋದು. ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಅನುಮತಿ ಎತ್ತಿ ಹಿಡಿದಿದೆ ಹೈಕೋರ್ಟ್. ಈಗಾಗಲೇ Siddaramaiah ನವರು lokayukta ಕಚೇರಿಗೆ ಹೋಗಿ ತನಿಖೆಯನ್ನ ಕೂಡ ಫೇಸ್ ಮಾಡಿ ಬಂದಿದ್ದಾರೆ. ಅದರ ಬೆನ್ನಲ್ಲೇ ಈ ವಿಚಾರಣೆಗಳ ಸಂದರ್ಭದಲ್ಲಿ ಏನಾಗುತ್ತೆ ಅನ್ನೋದು ಸದ್ಯಕ್ಕಿರುವಂತಹ ಪ್ರಶ್ನೆ. ಏಕಸದಸ್ಯ ಪೀಠ ಆದೇಶವನ್ನ ಈಗ Siddaramaiah ನವರು ಪ್ರಶ್ನೆ ಮಾಡಿರೋದು. ಅಂದ್ರೆ ರಾಜ್ಯಪಾಲರು ಏನು Siddaramaiah ನವರಿಗೆ ನೋಟಿಸ್ ಅನ್ನ ಜಾರಿ ಮಾಡಿದ್ರಲ್ಲ, ಅದಕ್ಕೂ ಕೂಡ ಅವರು ಸಮಯ ತೆಗೆದುಕೊಂಡಿರಲಿಲ್ಲ. ಏಕಾಏಕಿಯಾಗಿ ಒಂದು ವಾರದ ಒಳಗಾಗಿನೇ ಆದಂಥ ಡೆವಲಪ್ಮೆಂಟ್ಸ್ಗಳು. 21 ದಿನಗಳ ಕಾಲ ರಾಜ್ಯಪಾಲರಿಗೆ ವಿವೇಚನೆ ಬಳಸುವಂಥ ಸಮಯ ಇರುತ್ತೆ. ಹಾಗಿದ್ರು ಕೂಡ ಅವರು ಒಂದು ವಾರದೊಳಗೇನೆ Siddaramaiah ನವರಿಗೆ ನೋಟಿಸ್ ಕೊಟ್ಟರು, ತನಿಖೆಗೆ ಹಾಜರಾಗಬೇಕು ಅಂದ್ರು. ಬಳಿಕ Siddaramaiah ನವರು ಅದನ್ನ ಪ್ರಶ್ನೆ ಮಾಡಿದ್ರು. ಅದಾದ ಬಳಿಕ ಅವರಿಗೆ ಹೈಕೋರ್ಟ್ನಲ್ಲೂ ಕೂಡ ಇಲ್ಲ, ನೀವು ತನಿಖೆಗೆ ಹಾಜರಾಗಿ ಅನ್ನುವಂಥ ಆದೇಶ ಬಂತು. ಹಾಗಾಗಿ ಆ ಆದೇಶವನ್ನ Siddaramaiah ನವರು ಈಗ ಮತ್ತೆ ಪ್ರಶ್ನೆ ಮಾಡಿರೋದು, ಅದಕ್ಕೆ ಸಂಬಂಧಪಟ್ಟಂತೆ ಮೇಲ್ಮನವಿಯನ್ನ ಸಲ್ಲಿಸಿದ್ರು. ಅದರ ವಿಚಾರಣೆ ಈಗ ಶುರುವಾಗಿದೆ. ಇನ್ನು ಈ ಪ್ರಕರಣವನ್ನ ಕೈ ಬಿಡಬೇಕು ಅಂತ ದೇವರಾಜು ಕೂಡ ಅರ್ಜಿಯನ್ನ ಸಲ್ಲಿಕೆ ಮಾಡಿಕೊಂಡಿದ್ದಾರೆ. ಹೀಗಾಗಿ ದೇವರಾಜು ಪರವಾಗಿ ಇರುವಂತಹ ವಕೀಲರು ದುಷ್ಯಂತ್ ಏನಿದ್ದಾರೆ ಅವರು ಈಗ ವಾದವನ್ನ ಶುರು ಮಾಡಿದ್ದಾರೆ. ಈ ಎರಡು ಅರ್ಜಿಗಳ ವಿಚಾರಣೆಯನ್ನ ಈಗ ಹೈಕೋರ್ಟ್ ವಿಭಾಗೀಯ ಪೀಠ ನಡೆಸ್ತಾ ಇದೆ. ಮುಖ್ಯ ನ್ಯಾಯಮೂರ್ತಿಗಳನ್ನ ಒಳಗೊಂಡಂತಹ ವಿಭಾಗೀಯ ಪೀಠದಲ್ಲಿ ಈ ವಿಚಾರಣೆ ನಡೀತಾ ಇದೆ. ಈ ಕೇಸ್ನಲ್ಲಿ ದೇವರಾಜು ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೆ ಜಮೀನನ್ನ ಮಾರಾಟ ಮಾಡಿದಂತ ವ್ಯಕ್ತಿ, ಹೀಗಾಗಿ A4 ಆರೋಪಿ. ಇವರನ್ನ ಕರೆಸ್ಕೊಂಡು ಈಗಾಗಲೇ lokayukta ಅಧಿಕಾರಿಗಳು ಕೂಡ ತನಿಖೆಯನ್ನ ನಡೆಸಿದ್ರು. ಆ ಸಂದರ್ಭದಲ್ಲಿ ಅನೇಕ ಮಾಹಿತಿಗಳನ್ನ ಕಲೆ ಹಾಕೊಂಡಿದ್ದಾರೆ. ಬಟ್ ಈಗ ದೇವರಾಜು ಈ ಒಂದು ಪ್ರಕರಣವನ್ನ ಕೈ ಬಿಡಿ ಅಂತ ಅರ್ಜಿಯನ್ನ ಹಾಕೊಂಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಕೂಡ ನಡೀತಿದೆ. ಹಾಗಾಗಿ ದೇವರಾಜು ಪರವಾಗಿ ವಕೀಲರು ವಾದವನ್ನ ಮಾಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರು ಹೈಕೋರ್ಟ್ನ ಆದೇಶವನ್ನ ಪ್ರಶ್ನೆ ಮಾಡಿ ಅರ್ಜಿಯನ್ನ ಸಲ್ಲಿಕೆ ಮಾಡಿಕೊಂಡಿದ್ರು. ಅದರ ವಿಚಾರಣೆ ಕೂಡ ಇಲ್ಲಿ ನಡೀತಾ ಇದೆ. ಒಟ್ಟು ಮೂರು ಮೂರು ವಿಚಾರಣೆಗಳು ನಡೀತಾ ಇರುವಂಥದ್ದು ಇವತ್ತು ನಡೆಯುತ್ತೆ. ಮತ್ತೊಂದು ಕಡೆಗೆ ಸಿಬಿಐಗೆ ಕೇಸ್ ಕೊಡ್ಬೇಕಾ ಬೇಡವಾ ಅದು ಕೂಡ ವಿಚಾರಣೆ ನಡೆಯುತ್ತೆ. ಒಟ್ಟಿನಲ್ಲಿ ಸಿದ್ದರಾಮಯ್ಯನವರು ಇವತ್ತು ಒಂದ್ ಕಡೆ ಸಮಾವೇಶಕ್ಕೆ ತೆರಳೋದಕ್ಕೆ ಅಂತ ಹೋಗಿದ್ದಾರೆ, ಈಗಾಗಲೇ ಸಮಾವೇಶದಲ್ಲಿ ಭಾಗಿಯಾಗೋದಕ್ಕೆ ಅಂತ. ಅದರ ಬೆನ್ನಲ್ಲೇ ಮುಡಾ ಟೆನ್ಷನ್ ಹೆಚ್ಚಾಗ್ತಾ ಇದೆ. ಈಗಾಗಲೇ ಅವರ ಕಾನೂನು ಸಲಹೆಗಾರ ಆಗಿರುವಂಥ ಪೊನ್ನಣ್ಣ, ಶಶಿಕಿರಣ್ ಶೆಟ್ಟಿ, ಕಪಿಲ್ ಸಿಬಲ್ ಸೇರಿದಂತೆ ಅವರೆಲ್ಲರ ಜೊತೆ ಕೂಡ ಮಾತುಕತೆ ನಡೆಸಿದ್ದಾರೆ ಎನ್ನಲಾಗ್ತಾ ಇದೆ. ಅಂದ್ರೆ ಇವತ್ತು ಕೋರ್ಟ್ನಲ್ಲಿ ಏನಾಗಬಹುದು, ಏನ್ ಡೆವಲಪ್ಮೆಂಟ್ಸ್ ಆಗಬಹುದು, ನಾನು ಏನು ಮೇಲ್ಮನವಿ ಸಲ್ಲಿಸಿದ್ದೇನೆ, ಅರ್ಜಿ ಹಾಕ್ಕೊಂಡಿದ್ದೇನೆ, ಅದಕ್ಕೆ ಸಂಬಂಧಪಟ್ಟಂತೆ ಏನು ತೀರ್ಪು ಬರಬಹುದು, ಅದ್ರ ಬಗ್ಗೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ಚರ್ಚೆ ಮಾಡಿಕೊಂಡು ಸಮಾವೇಶದಲ್ಲಿ ಭಾಗಿಯಾಗೋದಕ್ಕೆ ಅಂತ ತೆರಳಿದ್ದಾರೆ ಎನ್ನಲಾಗ್ತಾ ಇದೆ. ಜೊತೆಗೆ ಈ ಕೇಸ್ ಅಂತ ಬಂದಾಗ ಅವರು ಕೂಡ ಖುದ್ದಾಗಿ ವಕೀಲರು ಆದಂಥವ್ರು, ಹಾಗಾಗಿ ಅವ್ರಿಗೂ ಕೂಡ ಸಾಕಷ್ಟು ಮಾಹಿತಿ ಇರುತ್ತೆ ಏನಾಗಬಹುದು ಅಂತ. ಅಂದರೆ ಅವರಿಗಾಗಲೇ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. lokayukta ತನಿಖೆಯ ಸಂದರ್ಭದಲ್ಲಿ ಅವರು ಕೇಳಿದಂಥ ಎಲ್ಲ ಪ್ರಶ್ನೆಗಳಿಗೂ ಕೂಡ ಸಾವಧಾನವಾಗಿ ಉತ್ತರವನ್ನು ಕೊಟ್ಟು ಬಂದಿದ್ದಾರೆ. ಅವರ ಪತ್ನಿ ಪಾರ್ವತಿಯವರು ತನಿಖೆ ಫೇಸ್ ಮಾಡಿದ್ದಾರೆ. ಈ ಕೇಸ್ನಲ್ಲಿ A3 ಆಗಿರುವಂಥ ಮಲ್ಲಿಕಾರ್ಜುನ್ ಸ್ವಾಮಿ, A4 ಆಗಿರುವಂಥ ದೇವರಾಜು, ಇವರೆಲ್ಲರ ತನಿಖೆ ಕೂಡ ಆಗಿದೆ. 400 ಪುಟಗಳ ವರದಿಯನ್ನ ಈಗಾಗಲೇ SP Udesh ಅವರು ರೆಡಿ ಮಾಡಿಕೊಂಡು ಕೋರ್ಟ್ಗೆ ಸಲ್ಲಿಕೆ ಮಾಡಿರೋದು. ಹೀಗಾಗಿ ಇವೆಲ್ಲ ಅಂಶವನ್ನ ಆಧಾರವಾಗಿಟ್ಕೊಂಡು ಇಲ್ಲಿ ಪ್ರಶ್ನೆ ಅಂತ ಬರುವುದೇನು, ಸೈಟ್ಗಳ ಹಂಚಿಕೆ ಮಾಡುವಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಆಗ ವಿಪಕ್ಷ ನಾಯಕರಾಗಿದ್ರಲ್ಲ, ಆಗ ಇವರೇನಾದ್ರೂ ಪ್ರಭಾವವನ್ನ ಬೀರಿದ್ರ ಅಂತಾನೆ. ಅಂದ್ರೆ ನಿನ್ನೆ ED ಅಧಿಕಾರಿಗಳು ಕೊಟ್ಟಿರುವಂತ ವರದಿಯಲ್ಲಿ ಇದೇ ಅಂಶ ಮೆನ್ಷನ್ ಆಗಿದೆ. ಅಂದ್ರೆ ವಿಪಕ್ಷ ನಾಯಕರಾಗಿದ್ರು, ಹಾಗಾಗಿ ಇವರು ಪ್ರಭಾವ ಬೀರಿದ್ರು ಅಂತ. ಹಾಗಾಗಿ ನಿಜಕ್ಕೂ ಇವರು ಪ್ರಭಾವ ಬೀರಿದ್ರ ಇಲ್ವಾ ಅದು ಗೊತ್ತಾಗಬೇಕಿದೆ. ಈಗಾಗಲೇ ಹೈಕೋರ್ಟ್ನಲ್ಲಿ ವಿಚಾರಣೆ ಶುರುವಾಗಿದೆ. A4 ಆಗಿರುವಂತಹ ದೇವರಾಜು ಪರವಾಗಿ ದುಷ್ಯಂತ್ ಅವರು ವಾದವನ್ನ ಮಂಡಿಸ್ತಾ ಇದ್ದಾರೆ. ಅಂದ್ರೆ ಈ ಡಿ ನೋಟಿಫಿಕೇಶನ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಅಂಶಗಳನ್ನ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. 3 ಅರ್ಜಿಗಳ ವಿಚಾರಣೆ ಇವತ್ತು ಕೋರ್ಟ್ನಲ್ಲಿ ನಡೀತಾ ಇರುವಂತದ್ದು.
ದೇವರಾಜು ವಾದವನ್ನ ಆಲಿಸದೆ ಏಕಸದಸ್ಯ ಪೀಠ ಈ ರೀತಿಯಾಗಿ ತೀರ್ಮಾನ ತೆಗೆದುಕೊಂಡಿದೆ ಅಂತ ಹೇಳಿದ್ದಾರೆ. ಇನ್ನು ದೇವರಾಜು ಪರ ಹಿರಿಯ ವಕೀಲ ಆಗಿರುವಂತ ದುಷ್ಯಂತ್ ಅವರು ವಾದವನ್ನ ಮಂಡಿಸ್ತಾ ಇರೋದು. ತನಿಖೆಗೆ ಆದೇಶ ಕೊಟ್ಟಿರೋದೇನಿದೆ, ದೇವರಾಜು ಅವರ ಪರವಾಗಿದ್ದಂಥ ವಾದವನ್ನ ಆಲಿಸದೆ, ಅಂದ್ರೆ ಈ ವಿಚಾರಣೆ ಆಗೋದಕ್ಕೂ ಮುಂಚೆನೆ ತನಿಖೆಗೆ ಆದೇಶ ಕೊಟ್ಟಿರೋದು ತಪ್ಪು ಅಂತ ದುಷ್ಯಂತ್ ಅವರು ಇಲ್ಲಿ ವಾದವನ್ನ ಮಂಡಿಸ್ತಾ ಇದ್ದಾರೆ. A4 Devaraju ಪರ ಹಿರಿಯ ವಕೀಲ ದುಷ್ಯಂತ್ ಅವರ ವಾದ ಹಾಗೆ ಮುಂದುವರಿತಾ ಇದೆ. ಈಗಾಗಲೇ ಅರ್ಜಿ ಏನು ಪ್ರಕರಣ ಇದೆ ಇದನ್ನ ಕೈ ಬಿಟ್ಬಿಡಿ ಅಂತೇಳಿ ದೇವರಾಜು ಅವರು ಅರ್ಜಿಯನ್ನ ಸಲ್ಲಿಕೆ ಮಾಡಿಕೊಂಡಿದ್ದಾರೆ. ಜೊತೆಗೆ ಇಲ್ಲಿ ಗಮನಿಸಬೇಕಾಗಿರುವಂತಹ ಮತ್ತೊಂದು ಅಂಶ ಏನಂದ್ರೆ, ದೇವರಾಜು ಅವರ ವಿರುದ್ಧ ಮತ್ತೊಂದು ಆರೋಪ ಕೇಳಿಬಂದಿದೆ. ಏನಂತ ಅಂದ್ರೆ, ಅವರ ಅಣ್ಣನ ಮಕ್ಕಳಾಗಿರುವಂತ ಜಮುನಾ ಮತ್ತು ಮಂಜುನಾಥ್ ಇವರಿಬ್ರು ಕೂಡ ನಮ್ಮ ಆಸ್ತಿಯನ್ನ, ನಮಗ್ ಬರ್ಬೇಕಾಗಿರುವಂತ ಪಿತ್ರಾರ್ಜಿತ ಆಸ್ತಿಯನ್ನ ತಮ್ಮ ಹೆಸರಿಗೆ ದೇವರಾಜು ಬರ್ಸ್ಕೊಂಡಿದ್ದಾರೆ ಅಂತ ಆ ಅಂಶವನ್ನು ಕೂಡ ಗಮನದಲ್ಲೇ ಇಟ್ಕೊಳ್ತಾರೆ ಅನ್ಸುತ್ತೆ. ಇವತ್ತಿನ ವಿಚಾರಣೆಯ ಸಂದರ್ಭದಲ್ಲಿ ಅದು ಕೂಡ ಪ್ರಸ್ತಾಪ ಆದ್ರೂ ಆಗ್ಬಹುದು. ಯಾಕೆಂದ್ರೆ ಅವರಿಬ್ರು ಕೂಡ ಈಗಾಗಲೇ ದಾವೆ ಹೂಡಿದ್ದಾರೆ. ಇವರ ಹೆಸರನ್ನ ಮೆನ್ಷನ್ ಮಾಡಿ ನಮಗ್ ಮೋಸ ಮಾಡಿ ನಮ್ಮ ಪಿತ್ರಾರ್ಜಿತ ಆಸ್ತಿಯನ್ನ ಇವ್ರ ಹೆಸರಿಗೆ ಬರ್ಸ್ಕೊಂಡಿದ್ದಾರೆ, ನಮ್ಮ ತಾಯಿಗೆ ಗೊತ್ತಿಲ್ದೇನೆ ಸಹಿ ಹಾಕಿಸ್ಕೊಂಡಿದ್ದಾರೆ, ಹೀಗಾಗಿ ನಮ್ಮ ಆಸ್ತಿ ಏನಿದೆ ಮೋಸದಿಂದ ಇವ್ರಿಗೆ ಹೋಗಿದೆ ಅಂತ. ಅದೇ ಜಮೀನನ್ನ ಈಗ Siddaramaiah ನವರ ಪತ್ನಿ ಏನಿದ್ದಾರೆ ಅವರ ಸಹೋದರ ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೆ ದೇವರಾಜು ಅವರು ಮಾರಾಟ ಮಾಡಿರೋದು. ಅದು ಕೂಡ ಮಾರಾಟ ಆದ ಬಳಿಕ ಈ ಮುಡಾ ಭೂಸ್ವಾಧೀನ ಮಾಡಿಕೊಂಡ ಬಳಿಕ ಇದು ಕೃಷಿ ಭೂಮಿ ಅಲ್ಲ, ಇಲ್ಲಿ ಬಡಾವಣೆಗಳ ಅಭಿವೃದ್ಧಿ ನಡೆಯುತ್ತೆ ಅಂತ ಗೊತ್ತಿದ್ರೂ ಅದಾದ ಬಳಿಕ ದೇವರಾಜು ಅವರು Siddaramaiah ನವರ ಪತ್ನಿ ಸಹೋದರ ಏನಿದ್ದಾರೆ ದೇವರಾಜು ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೆ ಮಾರಾಟ ಮಾಡಿದ್ದಂತೆ. ಈಗಾಗಲೇ ED ಅಧಿಕಾರಿಗಳು ಇದೆಲ್ಲವನ್ನ ಕೂಡ ಸುದೀರ್ಘವಾಗಿ ಮೆನ್ಷನ್ ಮಾಡಿ ವರದಿ ಕೊಟ್ಟಿದ್ದಾರೆ. ಹೀಗಾಗಿ ಈ ವರದಿ ಮತ್ತೆ ಈಗ lokayukta ಅಧಿಕಾರಿಗಳು ನಡೆಸಿರುವಂತಹ ತನಿಖೆಯ ವರದಿ ಇವೆರಡೂ ಕೂಡ ಮುಂದಿನ ದಿನಗಳಲ್ಲಿ ಇನ್ನು 10 ದಿನಗಳ ಒಳಗಾಗಿ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಸಲ್ಲಿಕೆ ಆಗುತ್ತೆ. ಹಾಗಾಗಿ ಇವತ್ತು ನಡೆಯುವಂತ ವಿಚಾರಣೆ ಏನಿದೆ ಈ ಸಂದರ್ಭದಲ್ಲಿ ಏನಾಗುತ್ತೆ ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಒಂದ್ ಕಡೆ ದೇವರಾಜು ಅವರು ಈ ಪ್ರಕರಣ ಬಿಟ್ಬಿಡಿ ಅಂತ ಅರ್ಜಿ ಸಲ್ಲಿಸ್ಕೊಂಡಿದ್ದಾರೆ, ಮತ್ತೊಂದ್ ಕಡೆ Siddaramaiah ನವರು ಹೈಕೋರ್ಟ್ನ ಆದೇಶ ಏನಿದೆ ಅದನ್ನ ಪ್ರಶ್ನೆ ಮಾಡಿ ಅರ್ಜಿ ಸಲ್ಲಿಸ್ಕೊಂಡಿದ್ದಾರೆ. ಆ ಎರಡೂ ಅರ್ಜಿಗಳ ವಿಚಾರಣೆಯು ಕೂಡ ಈಗ ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ನಡೀತಾ ಇದೆ. ಹಾಗಾಗಿ ಏನಾಗಬಹುದು, ಇಲ್ಲಿ ಯಾರ ಪರವಾಗಿ ತೀರ್ಪು ಪ್ರಕಟ ಆಗಬಹುದು, ಅದು ಸದ್ಯಕ್ಕೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. A4 Devaraju ಪರವಾಗಿ ಇವತ್ತು ವಾದ ಮಂಡಿಸ್ತಾ ಇರುವಂತದ್ದು ಹಿರಿಯ ವಕೀಲ ಆಗಿರುವಂತ ದುಷ್ಯಂತ್ ಅವರು.
ಈಗಾಗಲೇ ಮುಡಾಗೆ ಸಂಬಂಧಪಟ್ಟಂತೆ ಅನೇಕ ಬೆಳವಣಿಗೆಗಳು ನಡೆದು ಹೋಗ್ಬಿಟ್ಟಿದೆ. ED ಇದರಲ್ಲಿ ಎಂಟ್ರಿ ಕೊಡಬಾರ್ದು ಅಂತ Siddaramaiah ನವರು ಅನೇಕ ಬಾರಿ ಹೇಳಿದ್ರು ಕೂಡ ED ಅಧಿಕಾರಿಗಳು ಈಗ ಪ್ರತ್ಯೇಕ ತನಿಖೆ ನಡೆಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ವರದಿಯನ್ನ ಕೂಡ ಈಗಾಗಲೇ ಕೊಟ್ಟಿದ್ದಾರೆ. ಹೀಗಾಗಿ ED ಕೊಟ್ಟಿರುವಂತ ವರದಿ, lokayukta ಕೊಡುವಂತ ವರದಿ ಎರಡೂ ಕೂಡ ಡಿಫ್ರೆನ್ಸ್ ಇತ್ತು ಅಂದ್ರೆ ಅದು ಸಾಕಷ್ಟು ಅನುಮಾನಗಳಿಗೆ ಕಾರಣ ಆಗುತ್ತೆ. ಈಗ ಸದ್ಯಕ್ಕಿರುವಂತ ಪ್ರಶ್ನೆ, Siddaramaiah ನವರು ವಿಪಕ್ಷ ನಾಯಕ ಆದಂತ ಸಂದರ್ಭದಲ್ಲಿ Siddaramaiah ನವರ ಪತ್ನಿಗೆ ಸೈಟ್ ಹಂಚಿಕೆ ಆಗಿರೋದು, ಅದು ಕೂಡ ವಿಜಯನಗರದಲ್ಲಿ ದುಬಾರಿ ಸೈಟ್ಗಳನ್ನ ಅವ್ರಿಗೆ ಕೊಡ್ಲಾಗಿದೆ. ದುಬಾರಿ ಸೈಟ್ಗಳನ್ನ ಕೊಟ್ಟಿರೋದಕ್ಕೆ ಕಾರಣನೇ Siddaramaiah ನವರ ಪ್ರಭಾವ ಅನ್ನೋದೇ ಇರುವಂತ ಗಂಭೀರ ಆರೋಪ. ಅದಕ್ಕೆ ಸಂಬಂಧಪಟ್ಟಂತೆ ಸಾಬೀತಾಗುತ್ತಾ ಅದ್ ನೋಡ್ಬೇಕಿದೆ. ಇನ್ನು Siddaramaiah ನವರು ಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರುವಂತ ಇವರಿಗೆ ಇದ್ದಕ್ಕಿದ್ದಂತೆ ಒಂದು ವಾರದ ಒಳಗಾಗಿನೇ ರಾಜ್ಯಪಾಲರು ನೋಟಿಸ್ ಕೊಟ್ಟರು. ಹಾಗಾಗಿ ರಾಜ್ಯಪಾಲರು ಅಥವಾ ರಾಜಭವನದ ವಿರುದ್ಧ ಈಗಾಗಲೇ ಕಾಂಗ್ರೆಸ್ನ ನಾಯಕರು ಆರೋಪ ಮಾಡ್ತಾ ಇರೋದೇನಪ್ಪಾ ಅಂದ್ರೆ, ಕೇಂದ್ರದ ಕೈಗೊಂಬೆ ಆಗಿ, ಬಿಜೆಪಿ ನಾಯಕರ ಕೈಗೊಂಬೆ ಆಗಿ ರಾಜಭವನ ಕಚೇರಿ ಕೆಲಸ ಮಾಡ್ತಾ ಇದೆ. ಒಂದು ವಾರದೊಳಗಾಗಿನೇ snehamai krishna ಅವರು ಕಂಪ್ಲೇಂಟ್ ಕೊಡ್ತಾರೆ. ಅವರು ಕಂಪ್ಲೇಂಟ್ ಕೊಟ್ಟು ಒಂದು ವಾರದ ಒಳಗಾಗಿನೇ Siddaramaiah ನವ್ರಿಗೆ ನೋಟಿಸ್ ಕೊಡ್ತೀರಾ ಅಂದ್ರೆ ಏನರ್ಥ? ಸಾಮಾನ್ಯ ಜನರಿಗೆ ಕೊಡೋ ರೀತಿಯಾಗಿ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರುವಂತಹ Siddaramaiah ನವ್ರಿಗೆ ನೋಟಿಸ್ ಕೊಟ್ರು ಅಂದ್ರೆ ಇವರು ತಮಗ್ ಬೇಕಾಗಿರುವಂತಹ ಪ್ರಕರಣಗಳನ್ನ ಹಾಗೆ ಪೆಂಡಿಂಗ್ ಇಟ್ಕೊಳ್ತಾರೆ, ಬೇಡ ಅಂತ ಅಂದ್ರೆ ಟಾರ್ಗೆಟ್ ಮಾಡ್ಬೇಕು ಅನ್ಕೊಂಡ್ರೆ ಈ ರೀತಿ ಏಕಾಏಕಿ ನಿರ್ಧಾರ ತೆಗೆದುಕೊಳ್ತಾರೆ. ರಾಜ್ಯಪಾಲರು ಸರಿಯಾಗಿ ತಮ್ಮ ವಿವೇಚನಾ ಅಧಿಕಾರವನ್ನ ಬಳಸಿಲ್ಲ ಅನ್ನೋದು ಇಲ್ಲಿರುವಂತ ಆರೋಪ. ಹಾಗಾಗಿನೇ Siddaramaiah ನವರು ಅವರಿಗೆ ಬಂದಂತ ನೋಟಿಸ್ ಅನ್ನ ಪ್ರಶ್ನೆ ಮಾಡಿ ಈಗ ಅರ್ಜಿಯನ್ನ ಸಲ್ಲಿಕೆ ಮಾಡ್ಕೊಂಡಿದ್ರು. ಅದರ ಅರ್ಜಿ ವಿಚಾರಣೆ ಈಗ ಕೋರ್ಟ್ನಲ್ಲಿ ನಡೀತಾ ಇದೆ. ಇನ್ನು ದುಷ್ಯಂತ್ ಪರವಾಗಿ ದುಷ್ಯಂತ್ ಅವರು ಈಗ ದೇವರಾಜು ಪರವಾಗಿ ವಾದವನ್ನ ಮಂಡಿಸ್ತಾ ಇರೋದು, ಒಂದಷ್ಟು ಅಂಶಗಳನ್ನ ಅಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. ಅಂದ್ರೆ ಮುಡಾ ಭೂಮಿಯನ್ನ ಒತ್ತುವರಿ ಮಾಡ್ಕೊಂಡಿರೋದ್ರ ಬಗ್ಗೆ ಇರ್ಬೋದು, ಅದಾದ ಬಳಿಕ ಆಗಿರುವಂತ ಬೆಳವಣಿಗೆಗಳ ಬಗ್ಗೆ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದಾರೆ ದುಷ್ಯಂತ್ ಅವರು. ದೇವರಾಜು ವಿರುದ್ಧ ಕ್ರಿಮಿನಲ್ ಕೇಸನ್ನ ದಾಖಲು ಮಾಡಿದ್ದಾರೆ, ಯಾವುದೇ ತಡೆಯಾಜ್ಞೆ ನೀಡೋದಕ್ಕೆ ಸಾಧ್ಯ ಇಲ್ಲ ಅಂತ ಈಗ ಸಿಜೆ ಹೇಳಿರುವಂಥದ್ದು. ಇನ್ನು ಏಕಸದಸ್ಯ ಪೀಠ ಆದೇಶದ ಮಧ್ಯೆ ಈ ರೀತಿಯಾಗಿ ಅಂದ್ರೆ ಈಗ ಪ್ರಶ್ನೆ ಮಾಡಿಕೊಂಡು ಅಥವಾ ಪ್ರಕರಣವನ್ನ ಕೈ ಬಿಡಿ ಅಂತೇಳಿ ಏನು ಅರ್ಜಿ ಹಾಕೊಂಡಿದ್ದಾರೆ ಅದು ಸರಿ ಇಲ್ಲ ಅಂತ ವಾದವನ್ನ ಮಂಡಿಸ್ತಾ ಇರೋದು. ಅಂದ್ರೆ ದುಷ್ಯಂತ್ ಏನಿದ್ದಾರೆ ದೇವರಾಜು ಪರವಾಗಿ ಇರುವಂತ ವಕೀಲರು, ಅವರು ಈಗ ಈ ಪ್ರಕರಣವನ್ನ ಕೈ ಬಿಡಿ ಅಂತ ಏನು ಅರ್ಜಿ ಹಾಕೊಂಡಿದ್ದಾರಲ್ಲ ಅದ್ರ ಪರವಾಗಿ ವಾದವನ್ನ ಮಂಡಿಸ್ತಾ ಇದ್ದಾರೆ. ಬಟ್ ಈಗ ಆಲ್ಮೋಸ್ಟ್ ಒಂದು 70-60% ಏನಿದೆ ತನಿಖೆ ಆಗಿ ಹೋಗಿದೆ. ಇನ್ನೊಂದು 30-40% ಇರೋ ಸಂದರ್ಭದಲ್ಲಿ ಪ್ರಕರಣ ಕೈ ಬಿಡಿ ಅಂದ್ರೆ ಹೇಗೆ? ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ ಜಡ್ಜ್. ಹೀಗಾಗಿ ಡಿನೋಟಿಫಿಕೇಶನ್ಗೆ ಅರ್ಜಿ ಹಾಕಲಾಗಿತ್ತು, ದೇವರಾಜು ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲು ಮಾಡಿದ್ದಾರೆ ಅನ್ನೋದನ್ನ ಹೇಳಿದ್ದಾರೆ. ಇನ್ನು ಸಿಜೆ ಏನಿದ್ದಾರೆ ಅವ್ರು ಹೇಳ್ತಾ ಇರುವಂಥದ್ದು ಏನಂದ್ರೆ ಪ್ರಕರಣ ಈ ಮಧ್ಯದಲ್ಲಿ ಕೈ ಬಿಡೋದಕ್ಕೆ ಸಾಧ್ಯ ಇಲ್ಲ, ಏಕಸದಸ್ಯ ಪೀಠ ಆದೇಶದ ಮಧ್ಯೆ ಈ ರೀತಿ ಪ್ರಕರಣವನ್ನ ಬಿಡೋದಕ್ಕಾಗಲ್ಲ. ದೇವರಾಜುಗೆ ಈಗ 80 ವರ್ಷ ವಯಸ್ಸಾಗಿದೆ, ಏಕಸದಸ್ಯ ಪೀಠದಿಂದ ಪ್ರಾಸಿಕ್ಯೂಷನ್ ಎದುರಿಸೋ ರೀತಿ ಆಗಿದೆ. ಈ ಕ್ರಿಮಿನಲ್ ಪ್ರಾಸಿಕ್ಯೂಷನ್ ಎದುರಿಸೋದಕ್ಕೆ ಸಾಧ್ಯವಿಲ್ಲ, ಅವ್ರಿಗೆ ವಯಸ್ಸಾಯ್ತು ಅಂತ ಅವರ ವಯಸ್ಸಿನ ಬಗ್ಗೆ ಇಲ್ಲಿ ದುಷ್ಯಂತ್ ಅವರು ಉಲ್ಲೇಖ ಮಾಡ್ತಾ ಇದ್ದಾರೆ. ದೇವರಾಜುಗೆ ರಕ್ಷಣೆ ನೀಡಬೇಕು, ದೇವರಾಜು ಪರವಾಗಿ ರಾಜ್ಯಪಾಲರ ಆದೇಶದಲ್ಲಿ ಯಾವುದೇ ಉಲ್ಲೇಖ ಇಲ್ಲ. ಮುಡಾ ಭೂಮಿ ವಶಕ್ಕೆ ಪಡೆಯುವಾಗ ದುಷ್ಯಂತ್ ಅವರು ವಾದ ಮಾಡ್ತಾ ಇರುವಂತ ಒಂದಷ್ಟು ಅಂಶಗಳನ್ನ ನೀವಿಲ್ಲಿ ಗಮನಿಸ್ತಾ ಇದ್ದೀರಾ. ಕಾನೂನುಬದ್ಧವಾಗಿ ಜಮೀನು ಮಾರಾಟ ಮಾಡಿದ್ದಾರೆ ಅಂತ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇನ್ನು ಡಿನೋಟಿಫಿಕೇಶನ್ಗೆ ಅರ್ಜಿ ಹಾಕಲಾಗಿತ್ತು, ಡಿನೋಟಿಫಿಕೇಶನ್ ಆಗಿತ್ತು ದೇವರಾಜು ವಿರುದ್ಧ, ಆದರೆ ಇಲ್ಲಿ ಕ್ರಿಮಿನಲ್ ಕೇಸನ್ನ ದಾಖಲು ಮಾಡಲಾಗಿದೆ. ಆದರೆ ಈ ಸಂದರ್ಭದಲ್ಲಿ ಪ್ರಕರಣ ಯಾವ ಹಂತದಲ್ಲಿದೆಯಲ್ಲ, ಹಾಗಾಗಿ ಒಂದು 70% ತನಿಖೆ ಆಗಿರೋದ್ರಿಂದ ಇಂಥ ಹಂತದಲ್ಲಿ ಪ್ರಕರಣವನ್ನ ಅರ್ಧಕ್ಕೆ ಕೈ ಬಿಡೋದಕ್ಕೆ ಅಥವಾ ತಡೆಯಾಜ್ಞೆಯನ್ನು ಒಡ್ಡೋದಕ್ಕೆ ಸಾಧ್ಯ ಇಲ್ಲ ಅಂತ ಇಲ್ಲಿ ಜಡ್ಜ್ ಹೇಳ್ತಾ ಇರುವಂಥದ್ದು. ಅಂದರೆ ಇವ್ರಿಗೆ 80 ವರ್ಷ ವಯಸ್ಸಾಗಿರೋದ್ರಿಂದ ಈ ಕ್ರಿಮಿನಲ್ ಪ್ರಾಸಿಕ್ಯೂಷನ್ ಕೇಸನ್ನ ಫೇಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ದುಷ್ಯಂತ್ ಅವರು ದೇವರಾಜು ಅವರ ಪರವಾಗಿ ವಾದವನ್ನ ಮಾಡ್ತಾ ಇದ್ದಾರೆ. ದೇವರಾಜು ಅವರಿಗೆ ರಕ್ಷಣೆ ಬೇಕು ಅಂತ ಕೂಡ ಇಲ್ಲಿ ವಾದವನ್ನ ಮಂಡಿಸಿದ್ದಾರೆ ದುಷ್ಯಂತ್ ಅವರು. ಮುಡಾ ಭೂಮಿ ವಶಕ್ಕೆ ಪಡೆಯುವಾಗ ದೇವರಾಜು ಹೆಸರಲ್ಲೇ ಇತ್ತು, ತಂದೆಯಿಂದ ಬಂದ ಜಮೀನನ್ನ ಮಾರಾಟ ಮಾಡಿದ್ದಾರೆ. ದೇವರಾಜು ಭೂಮಿಯ ಮಾಲೀಕರಾಗಿದ್ರು, ಹಾಗಾಗಿ ಅವರು ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೆ ಮಾರಾಟ ಮಾಡಿರೋದು. ಅದೆಲ್ಲವೂ ಕೂಡ ಕಾನೂನುಬದ್ಧವಾಗಿಯೇ ಆಗಿರುವಂಥದ್ದು. ಹೀಗಾಗಿ ಡಿ ನೋಟಿಫಿಕೇಶನ್ಗೆ ಅರ್ಜಿಯನ್ನ ಹಾಕಲಾಗಿತ್ತು. ಆದ್ರೀಗ ದೇವರಾಜು ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಾಗಿದೆ. ಯಾವುದೇ ತಡೆಯಾಜ್ಞೆ ನೀಡೋದಕ್ಕೆ ಸಾಧ್ಯ ಇಲ್ಲ ಅಂತ ಸಿಜೆ ಹೇಳಿರುವಂಥದ್ದು. ಏಕಸದಸ್ಯ ಆದೇಶದ ಅಂದ್ರೆ ಏಕಸದಸ್ಯ ಪೀಠದಿಂದ ಬಂದಿರುವಂಥ ಆದೇಶ ಏನಿದೆ ಅದಕ್ಕೆ ಈಗ ತಡೆಯಾಜ್ಞೆಯನ್ನ ಒಡ್ಡೋದಕ್ಕಾಗಲ್ಲ ಅಂತ ಹೇಳಿರೋದು. ನ್ಯಾಯಪೀಠ ಹಾಗಾದ್ರೆ ಏನ್ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ, ವಿಭಾಗೀಯ ಪೀಠದಿಂದ ಕೊನೆಗೆ ಏನ್ ಆದೇಶ ಬರುತ್ತೆ, ಅದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ.
ಹೈಕೋರ್ಟ್ನಲ್ಲಿ ಈಗ ಮುಡಾ ಪ್ರಕರಣದ ಎರಡು ಅರ್ಜಿಗಳ ವಿಚಾರಣೆ ನಡೀತಾ ಇದೆ. ಒಂದು, ದೇವರಾಜು ಅವರು ಇಷ್ಟೆಲ್ಲ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡೆವಲಪ್ಮೆಂಟ್ಸ್ ಆದಮೇಲೆ lokayukta ತನಿಖೆ ಫೇಸ್ ಮಾಡಿ ಬಂದ ಮೇಲೆ ಈ ಪ್ರಕರಣವನ್ನ ಕೈ ಬಿಟ್ಬಿಡಿ ಅಂತ ಅರ್ಜಿ ಸಲ್ಲಿಕೆ ಮಾಡಿಕೊಂಡಿದ್ದಾರೆ. ಅದು ವಿಚಾರಣೆ ಆಗ್ತಾ ಇದೆ. ಅವರ ಪರವಾಗಿ ವಕೀಲರು ದುಷ್ಯಂತ್ ಅವರಿರುವಂಥದ್ದು, ಅವ್ರ ವಾದವನ್ನ ಮಂಡಿಸ್ತಿದ್ದಾರೆ. ದೇವರಾಜು ಅವರಿಗೆ 80 ವರ್ಷ ವಯಸ್ಸಾಯಿತು. ಈ ವಯಸ್ಸಲ್ಲಿ ಅವರು ಈ ಕ್ರಿಮಿನಲ್ ಕೇಸ್ನ ವಿರುದ್ಧ ಫೈಟ್ ಮಾಡೋದಕ್ಕಾಗಲ್ಲ, ಹೋರಾಡೋದಕ್ಕಾಗಲ್ಲ, ಹೀಗಾಗಿ ಈ ಪ್ರಕರಣವನ್ನ ಬಿಟ್ಬಿಡಿ ಅಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಬಟ್ ಇಂತಹ ಹಂತದಲ್ಲಿ ಕೇಸ್ ಈಗ ತನಿಖೆ ಆಗ್ತಾ ಇರುವಂತಹ ಹಂತದಲ್ಲಿ ಇದಕ್ಕೆ ನಾವು ತಡೆಯೊಡ್ಡೋದಕ್ಕಾಗಲ್ಲ, ಕೇಸನ್ನ ಬಿಟ್ಬಿಡೋದಕ್ಕಾಗಲ್ಲ ಅಂತ ನ್ಯಾಯಾಧೀಶರು ಹೇಳ್ತಾ ಇರುವಂಥದ್ದು. ಜೊತೆಗೆ ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೇವರಾಜು ಅವರ ಮೇಲೆ ಗಂಭೀರ ಆರೋಪ ಬಂದಿರುವಂಥದ್ದು, ಪಿತ್ರಾರ್ಜಿತ ಆಸ್ತಿಯನ್ನ ಜಮುನಾ ಮತ್ತೆ ಅವರ ಸಹೋದರ ಮಂಜುನಾಥ ಸ್ವಾಮಿ ಅವರಿಗೆ ಬರಬೇಕಾಗಿರುವಂಥ ಆಸ್ತಿಯನ್ನ ಇವ್ರು ಮೋಸ ಮಾಡಿ ತಮ್ಮ ಹೆಸರಿಗೆ ಬರ್ಸ್ಕೊಂಡು ಅದಾದ ಬಳಿಕ ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೆ ಮಾರಾಟ ಮಾಡಿರೋದು ಅಂತ. ಅಂದ್ರೆ ಅಸಲಿಗೆ ಆಸ್ತಿ ಅಂತ ಬಂದಾಗ ಈ 3 ಎಕರೆ 16 ಗುಂಟೆ ಜಮೀನೇನಿದೆ ಕೆಸರೆ ಗ್ರಾಮದ್ದು, ಇವ್ರದ್ದು ಅಲ್ವೇ ಅಲ್ಲ, ಇವರ ಅಣ್ಣನ ಆಸ್ತಿ ಆಗಿತ್ತು. ಅದರಲ್ಲಿ ಡಿವೈಡ್ ಆಗಬೇಕಾಗಿತ್ತು. ಬಟ್ 3 ಎಕರೆ 16 ಗುಂಟೆನೂ ಇವ್ರು ತಮ್ಮ ಹೆಸರಿಗೆ ಮಾಡಿಕೊಂಡು ಅದಾದ ಬಳಿಕ ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೆ ಮಾರಾಟ ಮಾಡಿರೋದು. ಮಲ್ಲಿಕಾರ್ಜುನ ಸ್ವಾಮಿ ಅವರು Siddaramaiah ನವರ ಪತ್ನಿ ಪಾರ್ವತಿ ಅವರಿಗೆ ಅರಿಶಿಣ ಕುಂಕುಮದ ಭಾಗವಾಗಿ ಬಾಗಿನದ ರೂಪದಲ್ಲಿ ಕೊಟ್ಟಿರುವಂಥದ್ದು ಈ ಜಮೀನು. ಅದಾದ ಬಳಿಕ ಮುಡಾ ಇದನ್ನ ಅಕ್ವೈರ್ ಮಾಡ್ಕೊಳ್ಳುತ್ತೆ. ಅಲ್ಲಿಂದ ದೇವನೂರು ಬಡಾವಣೆಗಳ ಅಭಿವೃದ್ಧಿ ಆಗುತ್ತೆ, ಬದಲಿ ಸೈಟ್ಗಳ ಹಂಚಿಕೆ ಆಗುತ್ತೆ. ಆದರೆ ಈಗ ಮುಡಾದಲ್ಲಿ ಅಕ್ರಮ ನಡೆದಿದೆ. ಬರೀ Siddaramaiah ನವರ ಸೈಟ್ಗೆ ಸಂಬಂಧಪಟ್ಟಂತೆ ಅಥವಾ ಅವರ ಪತ್ನಿಯ ಸೈಟ್ಗೆ ಸಂಬಂಧಪಟ್ಟಂತೆ ಅಲ್ಲ, ಸಾವಿರಾರು ಸೈಟ್ಗಳೇನಿದ್ದಾವೆ ಅಕ್ರಮವಾಗಿ ಹಂಚಿಕೆ ಆಗಿದೆ ಅಂತೇಳಿ ಈಗ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ಗಳು ದಾಖಲಾಗಿದ್ದಾವೆ. ಒಂದಷ್ಟು ಸರ್ಜರಿ ನಡೀತಾ ಇದೆ ಅದರಲ್ಲಿ. ಅಂದರೆ ಈ ಸೈಟ್ಗಳ ಹಂಚಿಕೆ ಏನಾಗಿತ್ತಲ್ಲ ಅವೆಲ್ಲವನ್ನು ಕೂಡ ರದ್ದು ಮಾಡಬೇಕು ಅಂತ ಸರ್ಕಾರ ಮುಂದಾಗಿದೆ. ಸಾಕಷ್ಟು ಬೆಳವಣಿಗೆಗಳು ಒಂದೆರಡು ತಿಂಗಳಲ್ಲಿ ಆಗಿ ಹೋಗಿದೆ. ಈಗ ಮುಡಾಗೆ ಸಂಬಂಧಿಸಿದಂತೆ ಅವರು ಹಂಚಿಕೆ ಮಾಡಿರುವಂಥ ಸೈಟ್ಗಳೇನಿದ್ದಾವೆ ಅರ್ಹರಿಗೆ ಹಂಚಿಕೆ ಮಾಡಿಲ್ಲ. ಈ ಬಿಲ್ಡರ್ಸ್ಗಳಿರ್ಬೋದು, ಶ್ರೀಮಂತರಿರ್ಬೋದು, ಕೆಲವೊಂದು ಉದ್ಯಮಿಗಳಿರ್ಬೋದು, ಮತ್ತು ಕೆಲವೊಂದು ಸರ್ವೋದಯ ಸಂಘದ ಸದಸ್ಯರು ಅನ್ನುವಂಥ ಹೆಸರಲ್ಲಿ ಈಗ ಅನೇಕ ಸೈಟ್ಗಳನ್ನು ಹಿಗ್ಗಾಮುಗ್ಗ ಹೆಂಗೆ ಬೇಕೋ ಹಂಗೆ ಹಂಚಿಬಿಟ್ಟಿದ್ದಾರೆ. ಬೇಕಾಬಿಟ್ಟಿ ಸೈಟ್ ಹಂಚಿಕೆ ಆಗಿದೆ ಅನ್ನೋದು ಇಲ್ಲಿರುವಂಥ ಆರೋಪ. ಇವೆಲ್ಲ ಆರೋಪಗಳ ಮಧ್ಯೆ ಈಗ ಸಿಲುಕಾಕೊಂಡಿರೋ ದೇವರಾಜು ಅವರು, ನಾನು ಜಮೀನನ್ನು ಮಾರಾಟ ಮಾಡಿದ್ದು ಆಗಿತ್ತು, ಅದಕ್ಕೆ ನನ್ನ ದುಡ್ಡು ನಾನು ತೆಗೆದುಕೊಂಡಿದ್ದು ಆಗಿತ್ತು, ಅದಾದ ಬಳಿಕ ಈಗ ಆಗಿರುವಂಥದ್ದೇನೆಂದರೆ ಅಸಲಿಗೆ ಜಮೀನು ನಿಮ್ದಲ್ಲ ಅಂತಿದ್ದಾರೆ, ನಿಮ್ಗೆ ಸೇರಿದ್ದಲ್ಲ ಅಂತಿದ್ದಾರೆ.
ಅದಾದ ಬಳಿಕ ಮುಡಾ ವಶಕ್ಕೆ ತೆಗೆದುಕೊಂಡಿರೋದೇನಿದೆ, ಅದಾದ್ಮೇಲೆ ಬಡಾವಣೆಗಳ ಅಭಿವೃದ್ಧಿ ಆಯಿತು, ಬದಲಿ ಸೈಟ್ ಹಂಚಿಕೆ ಆಯಿತು, ಇವೆಲ್ಲವೂ ಈಗ ಮತ್ತೆ ರೀಸ್ಟಾರ್ಟ್ ಆದಂತೆ ಕಾಣಿಸ್ತಾ ಇದೆ. ಯಾವ ರೀತಿ ತನಿಖೆ ಮಾಡಬೇಕು ಅದೇ ಒಂದು ರೀತಿ ಈಗ ಗೊಂದಲದ ಗೂಡು. ಒಂದು ಕಡೆ ED ಅಧಿಕಾರಿಗಳು ಬೇರೆ ರೀತಿ ರಿಪೋರ್ಟ್ ಕೊಡ್ತಾರೆ, ಮತ್ತೊಂದು ಕಡೆ lokayukta ಅಧಿಕಾರಿಗಳು ಇನ್ನೊಂದು ಥರ ವರದಿ ಕೊಡ್ತಾರೆ. ಇವೆಲ್ಲವೂ ಸಾಕಷ್ಟು ಗೊಂದಲಕ್ಕೆ ಕಾರಣ ಆಗ್ತಾ ಇದೆ. ಹೀಗಾಗಿ ಈಗ ಏನು ಸೈಟ್ ಹಂಚಿಕೆ ಮಾಡಿದ್ದಾರೆ ಅದನ್ನೇ ರದ್ದು ಮಾಡಿಬಿಟ್ರೆ ಮತ್ತೆ ಹೊಸದಾಗಿ ತನಿಖೆಯನ್ನು ಶುರು ಮಾಡಿ ಯಾರ್ಯಾರಿಗೆ ಎಲ್ಲೆಲ್ಲಿ ಸೈಟ್ ಕೊಡಬೇಕೋ ಕೊಟ್ಟರಾಯ್ತು ಅಂತ ಸದ್ಯಕ್ಕೆ ಆಗ್ತಾ ಇರುವಂಥ ಚರ್ಚೆ. ಬಟ್ ಈಗ ದೇವರಾಜು ಅವರ ಈ ಅರ್ಜಿಗೆ ಸಂಬಂಧಪಟ್ಟಂತೆ ನ್ಯಾಯಾಲಯದಲ್ಲಿ ಏನು ಆದೇಶ ಹೊರಗೆ ಬೀಳುತ್ತೆ ಅದು ಸಾಕಷ್ಟು ಪ್ರಶ್ನೆಯನ್ನು ಹುಟ್ಟುಹಾಕಿದೆ. ಏಕಸದಸ್ಯ ಪೀಠದ ಮುಂದೆ, ಅಂದರೆ ಅದು ಏಕಸದಸ್ಯ ಪೀಠದಿಂದ ಬಂದಂಥ ಆದೇಶ ಇದಾಗಿತ್ತು, ದೇವರಾಜು ಅವರು ತನಿಖೆ ಫೇಸ್ ಮಾಡಬೇಕು ಅಂತ. ಆದರೆ ಈಗ ದೇವರಾಜು ಅವರ ಪರವಾಗಿ ವಕೀಲರು ಏನು ಹೇಳ್ತಿದ್ದಾರೆ, ಅವ್ರಿಗೆ ವಯಸ್ಸಾಯಿತು, ಇನ್ನು ಕೋರ್ಟ್ ಮೆಟ್ಟಿಲು ಹತ್ತಬೇಕು, ತನಿಖೆ ಫೇಸ್ ಮಾಡಬೇಕು, ಇದೆಲ್ಲ ಆಗಲ್ಲ, ಅವರಿಗೆ ವಯಸ್ಸಾಗಿದೆ ಅಂತ ವಾದಿಸ್ತಾ ಇದ್ದಾರೆ. ಮಂಡಿಸ್ತಾ ಇದ್ದಾರೆ. ಇಲ್ಲಿ ಅವರ ವಯಸ್ಸಿನ ಬಗ್ಗೆ ಹೇಳಿದ್ದಾರೆ, ದೇವರಾಜು ಅವರಿಗೆ ವಯಸ್ಸಾಯಿತು ಅಂತ. ಜೊತೆಗೆ ನಮ್ಮ ವಾದವನ್ನ ಆಲಿಸದೆ ಈ ರೀತಿಯಾಗಿ ತನಿಖೆಗೆ ಆದೇಶ ಕೊಟ್ಟಿದ್ದು ಹೇಗೆ ಸರಿ, ಎಷ್ಟು ಸರಿ ಅಂತ ಕೂಡ ಇಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಸುಪ್ರೀಂ ಕೋರ್ಟ್ನಲ್ಲಿ ಆದೇಶಗಳಿದ್ದಾವೆ ಕೆಲವೊಂದು, ಅದ್ರ ಬಗ್ಗೆ ಕೂಡ ಉಲ್ಲೇಖ ಮಾಡ್ತಾ ಇದ್ದಾರೆ. ಅಂದ್ರೆ ಯಾವ್ಯಾವ ಪ್ರಕರಣದಲ್ಲಿ ಏನೇನಾಗಿತ್ತು ಅನ್ನೋದ್ರ ಬಗ್ಗೆ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. ದುಷ್ಯಂತ್ ಅವರ ವಾದ ಹಾಗೆ ಮುಂದುವರಿತಾ ಇದೆ. ದೇವರಾಜು ಅವರು ಏನಿದ್ದಾರೆ, ಈ ಪ್ರಕರಣವನ್ನ ಕೈ ಬಿಡಿ ಅಂತ ಈಗ ಅರ್ಜಿ ಹಾಕೊಂಡಿದ್ದಾರೆ. ಬಟ್ ಈ ಹಂತಕ್ಕೆ ಬಂದ ನಿಂತ ಸಂದರ್ಭದಲ್ಲಿ, ತನಿಖೆ ನಡೆಯೋ ಸಂದರ್ಭದಲ್ಲಿ ಪ್ರಕರಣ ಕೈ ಬಿಡೋಕ್ಕಾಗಲ್ಲ ಅನ್ನೋದು ನ್ಯಾಯಾಧೀಶರ ಪ್ರಶ್ನೆ.
ಗಳಿಗೆ ರಿಲೀಸ್ ಮಾಡೋದು.